Narendra Modi ಅವರು ಮಾಡ್ತಾ ಇರ್ತಕ್ಕಂಥದ್ದು ಬದುಕನ್ನ ಶಾಶ್ವತವಾಗಿ ಕಟ್ಟಿಕೊಡುವಂತ ಕೆಲಸ. ಬರೀ ನಿಮಗೆ ಮತವನ್ನ ಪಡೀಲಿಕ್ಕೆ, ಅಧಿಕಾರ ಪಡೀಲಿಕ್ಕೆ ಒಂದ್ ಎರಡ್ ಸಾವಿರ ಕೊಟ್ಟು ನಿಮಗೆ ದಿಕ್ಕು ತಪ್ಪಿಸುವಂತ ಯೋಜನೆ ಕೊಡೋದಿಲ್ಲ. ಅದಕ್ಕೋಸ್ಕರ ತಾವೆಲ್ಲ ಕೂಡ ಈ ದೇಶದಲ್ಲಿ ಮಾನ್ಯ Narendra Modi ಅವರ ಎನ್ ಡಿ ಎ ಕೂಟ ನಾನ್ನೂರು ಸ್ಥಾನಗಳು ಬರುತ್ತೆ ಅಂತೇಳಿ ಎಲ್ಲಾ ವರದಿಗಳು ಇದ್ದಾವೆ. ಎಲ್ಲಾ ಮಾಧ್ಯಮಗಳು ಎಷ್ಟು ಹೇಳಿದಾವೆ? ನಾನ್ನೂರು. ನಿಮ್ಮ ಎಂ ಪಿ ನನ್ನೂರು ಗುಂಪಿನಲ್ಲಿರ್ಬೇಕಾ, Congress ನ ನಲವತ್ತು ಗುಂಪಿನಲ್ಲಿ ಇರ್ಬೇಕಾ ಅಂತ ತಾವು ಹೇಳ್ಬೇಕಾಗ್ತದೆ. ನಿಮ್ಮ ಎಂ ಪಿ ಸರ್ಕಾರದ ಭಾಗವಾಗಿರ್ಬೇಕಾ, ವಿರೋಧ ಪಕ್ಷದಲ್ಲಿ ಕುಳಿತುಕೋಬೇಕಾ ಅಂತ ತಾವು ತೀರ್ಮಾನ ಮಾಡಬೇಕು. ಆಡಳಿತದಲ್ಲಿರ್ಬೇಕಾ, ವಿರೋಧದಲ್ಲಿರ್ಬೇಕಾ? ಆಡಳಿತ ಪಕ್ಷದಲ್ಲಿದ್ರೆ ಹೆಚ್ಚಿನ ಅನುದಾನ ಬರುತ್ತೆ. ನಾನು ಹಿಂದೆ ಮೂರ್ ಸಲ ಆಗಿದ್ದಾಗ ಏನೆಲ್ಲ ಕಾರ್ಯಕ್ರಮ ಕೊಟ್ಟಿದ್ದೀನಿ ತಾವು ನೋಡಿದ್ದೀರಿ. ಕಣ್ಣಿಗೆ ಕಾಣಿಸುವಂತ ಅಭಿವೃದ್ಧಿ ಮಂಚೇನಹಳ್ಳಿ ತಾಲೂಕಿನಲ್ಲಿ ನೀವು ನೋಡಿದ್ದೀರಿ. ಇದನ್ನೆಲ್ಲ ಗಮನದಲ್ಲಿಟ್ಕೊಂಡು ನಿಮ್ಮ ಸಹೋದರನಾಗಿ ನಾನು ಇವತ್ತು ಅಭ್ಯರ್ಥಿ ಆಗಿದ್ದೇನೆ. ಸ್ಥಳೀಯ ನಾನು ಲೋಕಲ್, Congress ನ ಅಭ್ಯರ್ಥಿ ಹೊರಗಿನವರು. ಈ ಕ್ಷೇತ್ರದ ಜನ ಗೊತ್ತಿಲ್ಲ, ಈ ಕ್ಷೇತ್ರದ ಸಮಸ್ಯೆ ಗೊತ್ತಿಲ್ಲ. ಇಂಥವರಿಂದ ಒಳ್ಳೆಯ ಅಭಿವೃದ್ಧಿ ಸಾಧ್ಯನಾ? ಅಭಿವೃದ್ಧಿ ಸಾಧ್ಯನಾ ಅಂತ ಕೇಳ್ತೀನಿ. ಇಂಥವ್ರಿಗೆ ಮತ ಕೊಡ್ತೀರಾ? ಇಂಥವ್ರಿಗೆ ಮತ ಕೊಟ್ರೆ ಕಳೆದ ಒಂದು ವರ್ಷದಿಂದ ಏನ್ ತಪ್ಪು ಮಾಡಿದ್ದೀರಿ, ಏನ್ ಅನುಭವಿಸ್ತಾ ಇದ್ದೀರಿ ಇವತ್ತು, ಇದಕ್ಕಿನ್ನ ಡಬಲ್ ಅನುಭವಿಸ್ಬೇಕಾಗ್ತದೆ ಅಂತ ನಾನು ಇವತ್ತೇ ನಿಮಗೆ ಎಚ್ಚರಿಕೆಯನ್ನ ಕೊಡ್ಲಿಕ್ಕೆ ಬಯಸ್ತೇನೆ.